ಈ ದಿನದ ಮುಖ್ಯಾಂಶಗಳು. ಆನೇಕಲ್ ತಾಲೂಕಿನ ಕಗ್ಗಲಿಪುರದಲ್ಲಿ ನಡೆದಿರುವ ಬಾಲಕನ ಭೀಕರ ಹತ್ಯೆ.
ಅಲ್ಲಿ ಒಬ್ಬ ಅಪ್ರಾಪ್ತ ಬಾಲಕನು ಆ, ಬಾಲಕ ಒಬ್ಬರು ಟ್ಯೂಷನ್ಗೆ ಹೋಗ್ಬಿಟ್ಟು ವಾಪಸ್ ಬಂದಿಲ್ಲ ಅಂತ ಅವರು ಪೋಷಕರು ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಆವಾಗ ಒಂದು ಮಿಸ್ಸಿಂಗ್ ಕೇಸ್ ಒಂದು ರಿಜಿಸ್ಟರ್ ಮಾಡಿ ಡೀಟೇಲ್ಸ್ ಎಲ್ಲ ಕೇಳಿದ್ವಿ. ಡೀಟೇಲ್ಸ್ ಸ್ವಲ್ಪ ಕೊಟ್ಟಿದ್ದಾರೆ. ಅವರು ಎಲ್ಲಿ ಎಲ್ಲಿ ಓದ್ತಾ ಇದ್ದಾರೆ ಮತ್ತು ಎಲ್ಲಿ ಟ್ಯೂಷನ್ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು, ಟ್ಯೂಷನ್ಗೆ ಹೋಗಿ ಬರುವಾಗ ಬ ಟ್ಯೂಷನ್ಗೆ ಹೋಗಿ ಮತ್ತೆ ವಾಪಸ್ ಬಂದಿಲ್ಲ ಅಂತ ಹೇಳ್ತಾರೆ. ಅದಾದ ನಂತರ ನಾವು ಆ ಕೇಸ್ ಏನೋ ಎನ್ಕ್ವೈರಿ ಮಾಡ್ತಾ ಇದ್ವಿ. ಇನ್ವೆಸ್ಟಿಗೇಷನ್ ಮಾಡೋ ಸಮಯದಲ್ಲಿ ಇವತ್ತು ಆ, ಮಧ್ಯಾಹ್ನ ಮೇಲೆ ಇಲ್ಲಿ ಈ ಬನ್ನೇರುಘಟ್ಟೆಯಿಂದ ಕಗ್ಗಲಿಪುರ ಹೋಗುವ ರಸ್ತೆನಲ್ಲಿ ಒಂದು ಅಪ್ರಾಪ್ತ ಬಾಲಕನ ಮರ್ಡರ್ ಮಾಡಿ ಸುಟ್ಟಿದ್ದಾರಂತ ಮಾಹಿತಿ ನಮ್ಮ ಈ ಬನ್ನೇರುಘಟ್ಟ ಪೊಲೀಸ್ ಸ್ಟೇಷನ್ಗೆ ಬರುತ್ತೆ.
ಡಾಕ್ಟರ್ ರಾಜ್ ಸಹೋದರಿ ನಾಗಮ್ಮ ನಿಧನ. ಡಾಕ್ಟರ್ ರಾಜ್ಕುಮಾರ್ ಅವರ ಸಹೋದರಿ ಪುನೀತ್ ರಾಜ್ಕುಮಾರ್ ಅವರ ಅತ್ತೆ ನಾಗಮ್ಮ ಅವರು ವಯೋಸಹಜ ಕಾಯಿಲೆಯಿಂದ ಇಂದು ನಿಧನರಾಗಿದ್ದಾರೆ. ಅವರಿಗೆ ತೊಂಬತ್ತೆರಡು ವರ್ಷ ವಯಸ್ಸಾಗಿತ್ತು. ರಾಜ್ಕುಮಾರ್ ತಲೆಮಾರಿನ ಕೊನೆಯ ಹಿರಿಯ ಸದಸ್ಯೆಯಾಗಿದ್ದ ಇವರು ಇಂದು ತಮಿಳುನಾಡಿನ ತಾಳವಾಡಿ ತಾಲೂಕಿನ ದೊಡ್ಡ ಗಾಜೂರಿನಲ್ಲಿ ಅವರು ಮೃತಪಟ್ಟಿದ್ದಾರೆ. ಬೆಚ್ಚಿ ಬಿದ್ದ ಬೆಂಗಳೂರಿನ ಸಂಪಂಗಿ ರಾಮನಗರದ ಜನತೆ. ಬೆಂಗಳೂರಿನ ಸಂಪಂಗಿ ರಾಮನಗರದ ಸಾರ್ವಜನಿಕರು ಬೆಚ್ಚಿ ಬಿದ್ದಿದ್ದಾರೆ. ನೆಲಸಮವಾಗಿರುವ ಬಿಲ್ಡಿಂಗ್ ಗೋಡೆ, ಚಾವಣಿ ಎಲ್ಲವೂ ಪೀಸ್ ಪೀಸ್. ಆತಂಕದಲ್ಲಿರುವ ಸ್ಥಳೀಯರು, ಅಕ್ಕಪಕ್ಕದ ಬಿಲ್ಡಿಂಗ್ ನಿವಾಸಿಗಳೆಲ್ಲರೂ ಲಾಕ್. ಬಿಎಂಟಿಸಿ ಬಸ್ ಡಿಕ್ಕಿ, ಸಾವು ಬದುಕಿನ ನಡುವೆ ಹೋರಾಡುತ್ತಿರುವ ಬಾಲಕಿ. ಚಾಮರಾಜಪೇಟೆಯ ಉಮಾ ಥಿಯೇಟರ್ ಬಳಿ ಜ್ಞಾನಳ ಜೊತೆ ಆಕೆ ತಾಯಿ ಸ್ಕೂಟರ್ನಲ್ಲಿ ಬರ್ತಿದ್ಲು. ಈ ವೇಳೆ ಯಮನಂತೆ ಬಂದ B M T C bus number K A ಐವತ್ತೊಂದು ಎ ಕೆ ಎರಡು ಸಾವಿರದ ಎಂಟುನೂರು. ಈ ಬಸ್ ಜ್ಞಾನಳ ತಾಯಿ ಓಡಿಸುತ್ತಿದ್ದ ಸ್ಕೂಟರ್ಗೆ ಓವರ್ಟೇಕ್ ಮಾಡಲು ಮುಂದಾದಾಗ ಸ್ಕೂಟರ್ಗೆ ಬಸ್ ಡಿಕ್ಕಿ ಹೊಡೆದಿದೆ. ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ದೋಷಿ, ಸರ್ಕಾರಿ ವಕೀಲರು ಹೇಳಿದ್ದೇನು?
ಪ್ರಮುಖವಾಗಿ ಈ ಈ ಕೇಸ್ನಲ್ಲಿರ್ತಕ್ಕಂಥ ಸಂತ್ರಸ್ತೆ ಏನಿದೆ, ಆ ಸಂತ್ರಸ್ತೆಯ ಹೇಳಿಕೆ ಮತ್ತು ಸಂತ್ರಸ್ತೆ ನೀಡಿರ್ತಕ್ಕಂಥ ಎವಿಡೆನ್ಸ್ನ ಆಧಾರದ ಮೇಲೆ ಮತ್ತು ಇದರಲ್ಲಿ ಸಿಕ್ಕಿರ್ತಕ್ಕಂಥ ಡಿಜಿಟಲ್ ಎವಿಡೆನ್ಸ್ ಏನಿದೆ ಅದರ ಆಧಾರದ ಮೇಲೆ ಇವತ್ತು ಕೋರ್ಟು ಯಾವೆಲ್ಲ ಚಾರ್ಜಸ್ಗಳನ್ನು ಫ್ರೇಮ್ ಮಾಡಿತ್ತು ಎಲ್ಲ ಚಾರ್ಜಸ್ಗಳಲ್ಲೂ ಸಹ ಅಕ್ಯೂಸ್ಗಳನ್ನು ಕನ್ ಅಕ್ಯೂಸನ್ನು ಕನ್ವಿಕ್ಟ್ ಮಾಡಿದೆ.
ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾತನಾಡಿದ ಪ್ರಥಮ್ಗೆ ಮಸಿ ಬಳಿಯಲು ಯತ್ನ.
ಸರ್, ಈಗ ನೀವು ಮಾತಾಡಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಕ್ಕೆ ನಿಮ್ಗೆ ಏನು ಯೋಗ್ಯತೆ ಇದೆ? ನಿಮ್ಗೆ ಯೋಗ್ಯತೆ ಏನಿದೆ?
ಹಲವು ರೋಗಬಾಧೆಗಳಿಂದ ನರಳುತ್ತಿರುವ ತೆಂಗು ಬೆಳೆ ರೈತರಿಗೆ ಸಂಕಷ್ಟವೆಂದ ಸಿಪಿ ಯೋಗೇಶ್ವರ್.
ಕಳೆದ ಹತ್ತು ಹಲವಾರು ವರ್ಷಗಳಿಂದ ತೆಂಗಿನ ಬೆಳೆಗೆ ಆ, ರೋಗ ಬಾಧೆ ಇವಾಗ ಭಾಳ ಇದೆ, ಕೀಟ ಬಾಧೆ. ಅದರಲ್ಲಿ ಎರಡು ಮೂರು ಥರ ರೋಗ ಇದೆ. ಒಂದು ನುಸಿ ಅಂತೇಳಿ ಒಂದು ಒಂಬಾಳೆ ಬರ್ತಕ್ಕಂಥ ಸಣ್ಣ ಸಣ್ಣ ಅರಳನ್ನೇ ತಿಂದಾಕ್ಬಿಡುತ್ತೆ, ಸರಿ ಅದು ಕಾಯಿ ಆಗಲ್ಲ. ಮತ್ತೆ ಕಪ್ಪು ತಲೆ ಹುಳು, ಮತ್ತೆ ವೈಟ್ ಫ್ಲೈ ಅಂತ, ಬಿಳಿ ಚುಕ್ಕೆ ಅಂತ, ಈ ಮೂರು ಸಿಕ್ಕಾಪಟ್ಟೆ ಬಾಧಿಸ್ತಾ ಇದೆ. ಆದ್ರೆ ನಮ್ಮ ನಾವು ಸರ್ಕಾರ ಆಗಲಿ ರೈತರಾಗಲಿ ಇಲ್ಲಿ ತನಕ ಆ ಮರಕ್ಕೆ ಏನು ಶುಶ್ರೂಷನೆ ಮಾಡಿಲ್ಲ. ಬರ್ತಾವೆ ಏನೋ ನೋಡ್ಕೊಂಡು ಮರ ತಲೆ ಎತ್ತು ನೋಡ್ಕೊಂಡು ಸುಮ್ಮನಾಗಿದೆ ಹೊರತು ಏನಕ್ಕಿದೆ ಇದು, ಈ ರೋಗಕ್ಕೆ ಏನು ನಾವೇನ್ ಮಾಡ್ಬೇಕು ಅಂತ ಯಾರು ಪ್ರಯೋಗ ಮಾಡಿಲ್ಲ. ಪ್ರಯೋಗ ಮಾಡಿದ್ರು ಅದು ಸಾಮೂಹಿಕವಾಗಿ ಆಗಿರ್ಲಿಲ್ಲ. ನಮ್ಮ ತಾಲೂಕು ಅತಿ ಹೆಚ್ಚು ತೆಂಗು ಇರ್ತಕ್ಕಂಥ ತಾಲೂಕು, ಸುಮಾರು ಹದಿನೈದು ಲಕ್ಷಕ್ಕಿಂತ ಹೆಚ್ಚಿಗೆ ಮರಗಳು ನಮ್ಮ ತಾಲೂಕಲ್ಲಿ ಇದೆ. ಈಗ ಡಿಪಾರ್ಟ್ಮೆಂಟು ನಾವು ಚರ್ಚೆ ಮಾಡಿದ್ದೀವಿ. ಮಾನ್ಯ ತೋಟಗಾರಿಕೆ ಸಚಿವರಿಗೆ ನಾನು ಮತ್ತೆ ಡಿಪಾರ್ಟ್ಮೆಂಟ್ ಅವರೆಲ್ಲ ಹೋಗಿ ಮಾತಾಡಿ ಪ್ರಾಯೋಗಿಕವಾಗಿ ನಮ್ಮ ತಾಲೂಕಿಗೆ ಐದಾರು ಈ ತರ ಹೈಡ್ರಾಲಿಕ್ ಲಿಫ್ಟ್ಗಳನ್ನ ಕೊಡ್ಲಿಕ್ಕೆ ಮನವಿ ಮಾಡಿದ್ದೀವಿ.
ವ್ಯಸನಮುಕ್ತ ಸಮಾಜ ನಿರ್ಮಾಣ ಮಾಡಲು ಕರೆ ನೀಡಿದ ಸುಮಾರಾಣಿ.
ಸ್ವಾಮೀಜಿಗಳವರ ಜನ್ಮದಿನವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಮಾದಕ ದ್ರವ್ಯಗಳನ್ನ ಎಲ್ಲ ತ್ಯಜಿಸಿ ತಮ್ಮ ಸಮಾಜನ ಮಾದಕ ದ್ರವ್ಯ ಮುಕ್ತ ಪ್ರದೇಶವನ್ನಾಗಿ ಮಾಡ್ಲಿಕ್ಕೆ ಅಂತ. ಸೊ ಈ ನಿಟ್ಟಿನಲ್ಲಿ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಕೂಡ ಸಹಭಾಗಿತ್ವದೊಂದಿಗೆ ಮತ್ತು ಮಕ್ಕಳ ಒಂದು ಸಹಭಾಗಿತ್ವದೊಂದಿಗೆ ನಮ್ಮ ಕೆ ಆರ್ ಪೇಟೆ ಟೌನ್ ಠಾಣಾ ವ್ಯಾಪ್ತಿನಲ್ಲಿ ಆ ಇದ್ರದ್ದು ಬಗ್ಗೆ ಏನೇನು ಆ ಅಡ್ಡ ಪರಿಣಾಮಗಳಾಗುತ್ತೆ ಮತ್ತೆ ಇದರಿಂದ ಸಮಾಜಕ್ಕೆ ಯಾವ ತರ ಆದಂತಹ ಕುಂಠಿತಗಳು ಹೊಂದುತ್ತೆ ಅನ್ನೋ.
ರಾಮನಗರದ ಕೆನರಾ ಬ್ಯಾಂಕ್ ಎಟಿಎಂನಲ್ಲಿ ಹಣದ ಬ್ಯಾಗ್ ಕಳವು. ಕೆನರಾ ಬ್ಯಾಂಕ್ ಎಟಿಎಂನಲ್ಲಿ ಯಾವುದೇ ಕಾರಣಕ್ಕೂ ಆ ಆ ರೀತಿ ಕಳ್ಳತನ ಆಗ್ತಿರಲಿಲ್ಲ. ಕಾರಣವೇನೆಂದರೆ ಸೆಕ್ಯೂರಿಟಿ ಗಾರ್ಡ್ ಇಲ್ಲದ ಕಾರಣ ಈ ರೀತಿ ಆಗ್ತಾ ಇದೆ. ಸೆಕ್ಯೂರಿಟಿ ಗಾರ್ಡನ್ನು ಈ ಕೆನರಾ ಬ್ಯಾಂಕ್ನ ಅಧಿಕಾರಿಗಳು ನಿಯೋಜನೆ ಮಾಡಿದ್ದಲ್ಲಿ ಈ ರೀತಿಯ ಪ್ರಕರಣಗಳು ಕಂಡುಬರುತ್ತಿರಲಿಲ್ಲ. ಕೆರೆ ಒತ್ತುವರಿ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದ ಸಿಪಿ ಯೋಗೇಶ್ವರ್.
ಹಿಂದೆ ಆ ಈ ಭಾಗದಲ್ಲಿ ನೀರಾವರಿಗೆ ಅನುಕೂಲವಾಗಿದ್ದಂತ ಶೆಟ್ಟಹಳ್ಳಿ ಕೆರೆ ಇವತ್ತು ನಗರೀಕರಣದ ಪ್ರಭಾವದಿಂದ ಒಂದು ಕೊಳಚೆ ಗುಂಡಿಯಾಗಿ ಮಾರ್ಪಟ್ಟು ಈ ಭಾಗದ ಆ, ಸಾರ್ವಜನಿಕರ ಜನಸಾಮಾನ್ಯರ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನ ಬೀರ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಆ ಇವತ್ತು ಈ ಕೆರೆಯನ್ನ ಪುನಶ್ಚೇತನಗೊಳಿಸ್ಬೇಕು, ಇಲ್ಲಿರ್ತಕ್ಕಂಥ ಆ ಬಹಳ ಏನು ಈ ಕೊಳಚೆನ ತೆಗಿಬೇಕು ಅನ್ನೋ ದೃಷ್ಟಿಯಿಂದ ಇದನ್ನ ಇವತ್ತು ಆ ಕೆಲಸ ಪ್ರಾರಂಭ ಮಾಡಿದ್ದೀವಿ.